ಸಾರುವೆ ಅಸುರರ ಪುರವ. ಆ ಆ ಯುಕ್ತಾಯುಕ್ತವನ್ನರಿಯದೆ ಯುಕ್ತ ಯುಕ್ತವನ್ನರಿಯದೆ ಎಂ ಜರಿದ ಮದಾಂತರ ಬರದಿ ಶಿಕ್ಷಿದರೆ ಬಿಡೆನು ನಾ. ಆ ಆ ಜೈ ಶಂಕರ. ಭಕ್ತರ ಮನವನ್ನು ಇಷ್ಟವ ಸಲ್ಲಿಸಲು ಶೀಘ್ರದಿ ಹೋಗುವೆ ನಾನೀಗ. ಭಕ್ತರ ಮನವನ್ನು ನಿತ್ಯವೂ ಅರಿಯಲು ಶೀಘ್ರದಿ ಹೋಗುವೆ ನಾನೀಗ. ಭಕ್ತಿ ಭಾವಗಳ ನಿತ್ಯವೂ ಅರಿದ, ಭಕ್ತಿ ಭಾವಗಳ ನಿತ್ಯವೂ ಅರಿದ ಮುಕ್ತಿ ಮಾರ್ಗವ ಕಲ್ಪಿಸುವೆ, ಮುಕ್ತಿ ಮಾರ್ಗವ ಕಲ್ಪಿಸುವೆ, ಮುಕ್ತಿ ಮಾರ್ಗವ ಕಲ್ಪಿಸುವೆ. ಕೊಂಡನೆಯನ್ನು ಕೊಂಡು ಮಾಡುವ ಚಂಡರಿ ಕಷ್ಟವ ಪಡಿಸುವೆನಾ? ಕೊಂಡನೆಯನ್ನು ಕೊಂಡು ಮಾಡುವ ಚಂಡರ ಕಷ್ಟವ ಪಡಿಸುವೆನ? ಚಂಡ ಶನೇಶ್ವರ ಮಂಡಲದೊಳಗೆ, ಚಂಡ ಶನೇಶ್ವರ ಮಂಡಲದೊಳಗೆ ಪಂಡಿತವೆಂದು ತಿಳಿಯುವುದು, ಪಂಡಿತವೆಂದು ತಿಳಿಯುವುದು, ಪಂಡಿತವೆಂದು ತಿಳಿಯುವುದು. ಈ ಪ್ರಪಂಚದಲ್ಲಿರುವ ಕೆಲವು ಮಾನವರು ಬಹಳ ದುರಹಂಕಾರದಿಂದ ವರ್ತಿಸ್ತಾ ಇರುವರು. ಅಂತಹ ಮಾನವರು ನನ್ನ ಪಾಶಕ್ಕೆ ಸಿಲುಕಿ ತಮ್ಮ ಮೋಕ್ಷ ಮಾರ್ಗವನ್ನೇ ನಾಶಪಡಿಸಿಕೊಂಡಿರುವರು. ಯಾವ ಮಾನವರು ನನ್ನನ್ನು ಹಾಗೂ ತಮ್ಮ ಕುಲದೇವರನ್ನು ಮರೆತು ಮದಾಂಧತೆಯಿಂದ ಮೆರೆಯುವರು, ಅಂತಹ ಮಾನವರು ಕಡು ಕಷ್ಟವನ್ನು ಕೊಟ್ಟು ಕಾಡಿಸಿ ಪೀಡಿಸಿ ಅವರ ಸತ್ಯವನ್ನು ಪರೀಕ್ಷಿಸುವನು. ಅಲ್ಲದೆ ಯಾರು ನನ್ನನ್ನು ಭಯಭಕ್ತಿಗಳಿಂದ ಪೂಜೆ ಮಾಡಿ ಧ್ಯಾನ ಮಾಡುವರು, ಅಂತವರಿಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡುವೆನು. ನಾನೀಗಲೇ ದೇವಲೋಕಕ್ಕೆ ಹೋಗುವೆನು. ಓಹೋ.
ನಾರಾಯಣ ನಾರಾಯಣ.
ಓಹೋ, ಎಲ್ಲಿಯೋ ನಾರದನಾಗಮನ. ಬರಲಿ, ಇನ್ನು ಸ್ವಲ್ಪ ಸಾಧಿಸಿ ನೋಡುವೆನು.
ಶನಿದೇವನ
ನಾನು ಬರುವೆನೆಂದು ತಿಳಿದ ಕೂಡಲೇ ವೈಕುಂಠವನ್ನು ತ್ಯಜಿಸಿ ಸತ್ಯಲೋಕವನ್ನು ಸೇರಿಕೊಂಡನಲ್ಲವೇ? ಅವನೇನು ನಿನ್ನ ನಾರಾಯಣ?
ಪಿತಾಮಹ, ಪಿತಾಮಹ.
ಓಹೋ, ಚತುರ್ಮುಖ ಬ್ರಹ್ಮ ಪಿತಾಮಹ, ನಾನು ಬರುವೆನೆಂದು ತಿಳಿದ ತಕ್ಷಣವೇ ಸತ್ಯಲೋಕವನ್ನು ತ್ಯಜಿಸಿ ವೈಕುಂಠವನ್ನು ಸೇರಿಕೊಂಡನಲ್ಲವೇ? ತ್ರಿಮೂರ್ತಿಗಳ ಗತಿ ಹೀಗಾಯಿತು ಎಂದ ಮೇಲೆ ಇನ್ನು ಮಾನವರು ನನಗೆಷ್ಟು ಮಾತ್ರದವರು ನಾರದರೆ? ಬಲ್ಲೆ ಬಲ್ಲೆನೋ ನಿಲ್ಲಿಸು ನಾರದ ನರ ಅಧಮರನ್ನೊಗಳುವೆಯ ನಾರದರೆ. ಬಲ್ಲೆ ಬಲ್ಲೆನೋ ನಿಲ್ಲಿಸು ನಾರದ ನರ ಅಧಮರನ್ನೊಗಳುವೆಯ ಉಲ್ಲ ಮಾನರನ್ನಿಲ್ಲದೀಗಲೇ, ಉಲ್ಲ ಮಾನರನ್ನಿಲ್ಲದೀಗಲೇ, ಸೊಲ್ಲನ್ನಡಗಿಸಿ ಕಾಡುವೆನು, ಸೊಲ್ಲನ್ನಡಗಿಸಿ ಕಾಡುವೆನು, ಸೊಲ್ಲನ್ನಡಗಿಸಿ ಕಾಡುವೆನು ನಾರದರೆ. ಮೆಲ್ಲ ಮೆಲ್ಲನೆ ಹೊರಳಿಸಿ ಅವರ ನಿಲ್ಲದೆ ಸತ್ಯವ ಗೆಲ್ಲಿಸುವೆನು ನಾರದರೆ.
ಆದ್ದರಿಂದ ಪ್ರಜೆಯಂ ಪಾಲಿಸದಿದ್ದೊಡೆ ಪ್ರಜೆಯಂ ಪರೆಯೋಳ್ ಅರಸನೇ. ಹರನ ಕರುಣೆಯಂದಿದ್ದೊಡೆ. ಹರನ ಕರುಣೆಯಂದಿದ್ದೊಡೆ.
ಸದಬಡೆಯುವೆ ಶತ್ರುಗಳನ್ನೆಲ್ಲ.
ಕಾದಿದೆ ಈ ಪರಿಯಿದ್ದವ ನಾ ಕಾಣೆನೋ ಪ್ರಭುವೇ. ಪ್ರಭು, ಈ ದಿವಸ ಯುದ್ಧವನ್ನು ನಿಲ್ಲಿಸಿ ಮುಂದಿನ ಕಾರ್ಯದಲ್ಲಿ ತೊಡಗುವುದು ಉತ್ತಮವೆಂದು ತೋರ್ತಿದೆ ಮಹಾಪ್ರಭು.
ಮಂತ್ರಿಗಳೇ, ಮಂತ್ರಿಗಳೇ, ಮಾದ್ರ ದೇಶದ ಒಡೆಯನಾದ ಅಶ್ವಪತಿಯ ಮೇಲೆ ಯುದ್ಧಕ್ಕೆ ಹೋಗಬೇಕಾಗಿರುವುದು.
ಪ್ರಭು,
ಆದ್ದರಿಂದ ನೀನು ಸೈನ್ಯವನ್ನು ರಥವನ್ನು ಸಿದ್ಧಪಡಿಸುವಂತ ನಾವು ಅಪರಾಧವನ್ನು ಮಾಡಿದೆ, ನನ್ನ ಮೇಲೆ ಯುದ್ಧಕ್ಕೆ ಬರಲು.
ಅಪರಾಧವೋ ನಿರಪರಾಧವೋ ಅದೆಲ್ಲವೋ ನನಗೆ ತಿಳಿದು. ಈಗ ಯುದ್ಧ ಮಾಡುವೆಯೋ ಅಥವಾ ಸೋತನೆಂದು ನನಗೆ ಕಪ್ಪ ಕಡಿಯನ್ನು ಕೊಡುತ್ತಾ ಬದುಕಿರುವೆಯೋ?
ಇಂದಿನ ದಿನ ಕದನವೆಂದು ಒಂದು ತಿಳಿದು ಬಾರಲು, ಮುಂದೆ ಬಾರಲು, ಮುಂದೆ ಬಾರಲು. ಅಟ್ಟಹಾಸದಿಂದ ಮೆಟ್ಟಿ ಶಕ್ತಿಯುಳ್ಳ ಸಿಂಹನು ನಿನ್ನ ಅಟ್ಟಹಾಸದಿಂದ ಮೆಟ್ಟಿ ಶಕ್ತಿಯುಳ್ಳ ಸೀತನೆ ಮುಷ್ಟಿಯಿಂದ ಇದು ನಿನ್ನ ಮುಷ್ಟಿಯಿಂದ ಇದು ನಿನ್ನ ಮೆಟ್ಟಗೊಳ್ಳುವೆ ಮೆಟ್ಟಗೊಳ್ಳುವೆ. ಅದಾಮನೆ ಮದಾಂಧನೆ ಕೊಟಾರ ಕೂಡ ಏಡಿಯೇ, ಅದಾಮನೆ ಮದಾಂಧನೆ ಕೊಟಾರ ಕೂಡ ಏಡಿಯೇ, ಅದಾಮನೆ ಮದಾಂಧನೆ ಕೊಟಾರ ಕೂಡ ಏಡಿಯೇ. ಎಲ್ಲವೋ ಮದಾಂಧ ನೀಚ, ಯುದ್ಧಕ್ಕೆ ಸಿದ್ಧನಾಗು. ಯುದ್ಧ.
ಶ್ರೀಗಳೇ, ನಮ್ಮ ತಂದೆ ತಾಯಿಗಳು ಎಲ್ಲಿ ಹೋಗಿರು ತಿಳಿಸಿ.
ತಂದೆ ತಾಯಿಗಳು ಎಲ್ಲಿ ಹೋಗಿರುವರು ತಿಳಿಸುವರಾಗಿ.
ನಿಮಗೂ ನಿಮ್ಮ ಮಕ್ಕಳಿಗೂ.
ಈಕೆಯು ನಲ್ಲ ರಾಜನ ಸಹೋದರಿಯಾಗಿಯೂ ರಾಮಸಿಂಹರಾಜನ ಕುಮಾರಿಯಾಗಿಯೂ ಇರುವಳು. ಇವರ ಸತ್ಯಧರ್ಮವನ್ನು ಆ ಸೂರ್ಯಕುಮಾರನಾದ ಶನಿದೇವರಿಗೆ ತಿಳಿಸಿ ಇವರ ಸತ್ಯಧರ್ಮವನ್ನು ಪರೀಕ್ಷಿಸುವನು. ಓಹೋ ಅಯ್ಯ, ನಿಮ್ಮ ವಿಚಾರವನ್ನು ನಾನು ತಿಳಿದೆನು, ನಾನಿನ್ನು ಬರುವೆನು. ನಾರಾಯಣ. ಶನಿದೇವ ತಂದೆ ಶನಿದೇವ ತಂದೆ ಶನಿದೇವ, ನಾನಿನ್ನ ನಂಬಿದೆ ಸೂರ್ಯ ಕುಮಾರನ ಕಾಕಾವಾಹನನೇ ಶನಿದೇವನೇ, ತಾರಾಮಂಡಲ ವಾಸುದೇವನೇ. ನಾರಾಯಣ ನಾರಾಯಣ. ಕಾಕಾವಾಹನದ ಸೇವನೆ, ತಾರಾಮಂಡಲ ವಾಸುದೇವನೇ, ಬಂದೀರುತ್ತಾದೊಳು ನೆಲೆಸಿದೆ, ಕಾಪಾಡು ರಕ್ಷಿಸೋ ದೇವನೇ. ಶನಿದೇವ ನಿನ್ನ ಶನಿದೇವ ತಂದೆ ಶನಿದೇವ, ನಾನಿನ್ನ ನಂಬಿದೆ ಸೂರ್ಯ ಕುಮಾರನ ಶನಿದೇವ ಅನಾಥ ರಕ್ಷಕ ದೇವನೇ.